ನಾವು ಎಲ್ಲಿದ್ದೀವಿ ಅಂತ ನಾನು ಒಂದು ಕ್ಷಣ ಯೋಚನೆ ಮಾಡ್ತಾ ಇದ್ದೀನಿ. ನನ್ನನ್ನು ನಾನೇ ಪ್ರಶ್ನೆ ಮಾಡ್ಕೊಳ್ಳೋ ರೀತಿ ಆಗ್ಬಿಟ್ಟಿದೆ. ಈ ರೀತಿ ಪ್ರತಿ 6 ತಿಂಗಳಿಗೆ ಒಂದ್ಸರಿ, ಒಂದು ವರ್ಷಕ್ಕೆ ಒಂದ್ಸರಿ ನಮ್ಮ ಹಿಂದೂ ಹುಡುಗರ ಹತ್ಯೆ ಆಗ್ತಾನೆ ಇದೆ.
ಯಾವ ಥರ ಹರ್ಷ ಹುಡುಗ ಯಾವ ಥರ?
ಅವರು ಈ ರೀತಿ ಪ್ಲ್ಯಾನ್ ಮಾಡಿ ಮಾಡಿ ಮಾಡ್ತಾ ಇದ್ದಾರೆ, ಪ್ಲ್ಯಾನ್ ಮಾಡ್ತಾರೆ.
ಹರ್ಷನ್.
ಎಲ್ಲಿ ಕೆಲಸ ಮಾಡ್ತಿದ್ದ, ಹೇಗೆ ಅವನ ಸ್ವಭಾವ,
ಅವನು ಹರ್ಷ ಪೋಸ್ಟ್ ಆಫೀಸಲ್ಲಿ ಯಾವುದೋ ಒಂದು ಹಳ್ಳಿನಲ್ಲಿ ಹೋಗಿ ತುಂಬ ತುಂಬ ಒಳ್ಳೆ ಹುಡುಗ, ಹಳ್ಳಿನಲ್ಲಿ ಹೋಗಿ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದ. ನಮ್ಮ ಸಚಿನ್ ಅನ್ನೋ ಹುಡುಗನ ಜೊತೆ ಕೆಲಸ ಮಾಡ್ತಾ ಇದ್ದ. ತುಂಬ ಒಳ್ಳೆ ಹುಡುಗ. ಅವನಿಗೆ ಯಾವ ಹ್ಯಾಬಿಟ್ ಇಲ್ಲ, ಗಲಾಟೆನೆಲ್ಲ. ಒಂದು ಅಕ್ಕಪಕ್ಕ ಕೇಳಿದ್ರು ಕೂಡ ಯಾವ್ದು ಗಲಾಟೆ ಗಡಿಬಿಡಿ ಹುಡುಗ ಅಲ್ಲ. ತುಂಬ ಒಳ್ಳೆ ಹುಡುಗ, ಸ್ವಾಭಾವಿಕ ತುಂಬ ಒಳ್ಳೆ ಹುಡುಗ.
ಹಿಂದುತ್ವ ಪ್ರತಿಪಾದನೆ ಮಾಡಿದ್ದೆ ಒಂದು ಮುಳ್ಳಾಗಿ ಹಿಂದುತ್ವ ಅಂತ ಹೋಗಿ.
ಹಿಂದುತ್ವ ಅಂತ ಓದ್ನಲ್ಲ ಅವನು, ಜೈ ಶ್ರೀರಾಮ್ ಅಂತ ಹೇಳ್ತಿದ್ನಲ್ಲ, ಜೈ ಜೈ ಶಿವಾಜಿ ಅಂತ ಹೇಳ್ತಿದ್ನಲ್ಲ, ಅದು ಹೇಳಬಾರ್ದು. ಅದು ಹೇಳಿದವ್ರಿಗೆಲ್ಲರಿಗೂ ಇದೇ ರೀತಿ ಒಂದಲ್ಲ ಒಂದಿನ ಇದೇ ರೀತಿ ಶಿಕ್ಷೆ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲ ಯೋಚನೆ ಮಾಡಬೇಕು, ಯಾಕೆ ಈ ರೀತಿ ಆಗ್ತಾ ಇದೆ, ಯಾಕೆ ಸರ್ಕಾರ ಅವರಿಗೆ ಯಾರಾದ್ರೂ ಏನಾದರೂ ಆದರೆ ಅವರಿಗೆ ಸರ್ಕಾರ ಪರಿಹಾರ ಘೋಷಣೆ ಮಾಡುತ್ತೆ. ಇದುವರೆಗೂ ನಮ್ಮ ಹರ್ಷನ್ ಬಗ್ಗೆ ಪರಿಹಾರ ಘೋಷಣೆ ಮಾಡಿದ್ದೆ ನಾನು ಕೇಳಲಿಲ್ಲ. ಯಾಕೆ
ಈಗ ಏನು ಆರೋಪಿಗಳು ಅರೆಸ್ಟ್ ಆಗಬೇಕಾ? ಏನು ಮಾಡ್ತಾರೆ?
ಅರೆಸ್ಟ್ ಆಗಬೇಕು ಇವತ್ತು ಸಂಜೆ ಒಳಗೆ? ಅರೆಸ್ಟ್ ಆಗಲಿಲ್ಲ ಅಂದರೆ ನಾವು ಕೂಡ ಪಿಚ್ಚಿಗೆ ಇಳಿಬೇಕಾಗತ್ತೆ.
ಮೇಡಮ್, ಇವತ್ತು
ನಮಗೂ ಪೌರುಷ ಇದೆ, ನಮಗೂ ರೋಷಾವೇಶ ಇದೆ. ಯಾಕಂದ್ರೆ ನಾವು ಬರೀ ಕಳ್ಕೊಳ್ಳೋದೇ ಆಗಿದೆ, ಜೀವನ ಪೂರ್ತಿ ನಮ್ಗೆ ಕಳ್ಕೊಳ್ಳೋದೇ ಆಗಿದೆ. ನಮಗೂ ಹಿಂದುತ್ವ ಅನ್ನೋದೊಂದು ರೋಷಾವೇಶ ಇರಲ್ವಾ? ಈ ರೀತಿ ಬರ್ಬರವಾಗಿ ಹತ್ಯೆ ಮಾಡಿದ್ದೀರಲ್ಲ ನೀವು, ನಿಮ್ಗೇನು ಅನ್ಸಲ್ವಾ? ಅನ್ಸಲ್ವಾ? ಮಹೇಶನ ಕೊಲೆ ಮಾಡಿದ್ರು ಮೂಡಿಗೆರೆಯಲ್ಲಿ, ಕುಟ್ಟಪ್ಪನ ಕೊಲೆ ಮಾಡಿದ್ರು. ರೀಸೆಂಟಾಗಿ ಈಗ ಒಂದು 5-6 ತಿಂಗಳಿಂದ ವರ್ಷದಿಂದ ನಮ್ಮ KR Puram Hindu ಹುಡುಗನ ಹತ್ಯೆ ಮಾಡಿದ್ರು. ಕ್ಷುಲ್ಲಕ ಕಾರಣಕ್ಕೆ ಅವರು ಮರ್ಡರ್ ಮಾಡ್ತಾರೆ ಅಂದರೆ ಅವರು ಪೇರೆಂಟ್ಸ್ ಯಾವ ರೀತಿ ಬೆಳೆಸಿರ್ತಾರೆ ಇವ್ರನ್ನ, ಗುಂಡಗಳನ್ನ ಮಾಡ್ತಾ ಇದ್ದಾರಾ, ದೊಡ್ಡ ಕೊಲೆಗಳನ್ನ ಮಾಡ್ತಾರೆ. ಅವರಿಗೆ ಶಿಕ್ಷೆ ಆಗಬೇಕು, ಅವರಿಗೆ ಜೈಲ್ ಆಗಬಾರ್ದು, ಪೊಲೀಸ್ ಎನ್ಕೌಂಟ್ರ್ ಮಾಡ್ಬೇಕು, ಅವ್ರನ್ನ ಎನ್ಕೌಂಟ್ರ್ ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡ್ಕೋದಾಗ ಎನ್ಕೌಂಟ್ರ್ ಮಾಡಿ ಸಾಯಿಸ್ಬೇಕು. ಮತ್ತು ಅವ್ರಿಗೆ ಲಾಲನೆ ಪೋಷಣೆ ಮಾಡಿ 6 ತಿಂಗಳು ವರ್ಷ 4 ವರ್ಷ ಇಟ್ಕೊಂಡು ಅವ್ರಿಗೆ ಸಾದಾ ಸಜೆ, 6 ತಿಂಗಳು ಸಜೆ, ವರ್ಷ ಸಜೆ ಅಂತಾರಲ್ಲ, ಖಂಡಿತ ಮಾಡಬಾರ್ದು, ಎನ್ಕೌಂಟ್ರ್ ಮಾಡಬೇಕು. ಒಂದು 4 ಎನ್ಕೌಂಟ್ರ್ ಮಾಡಿದರೆ ಇನ್ನು ಮುಂದೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ನನ್ನ ಹೆಸರು ಸೀತಾಲಕ್ಷ್ಮಿ ಅಂತ.
ಮೇಡಮ್, ಇವತ್ತು ಅಂತ್ಯಕ್ರಿಯೆ ಹೇಗೆ ನಡೆಯುತ್ತೆ?
ಅಂತ್ಯಕ್ರಿಯೆ ಅವರ ಪದ್ಧತಿ ಪ್ರಕಾರ ಮಾಡ್ತಾರೆ. ಈಗ ಇಲ್ಲಿಂದ ನಾವು ಹರ್ಷನ ಬಾಡಿ ತೊಗೊಂಡು ಹೋಗ್ತೀವಿ. ಬಸ್ ಸ್ಟ್ಯಾಂಡ್ ಮುಖಾಂತರ ವಿಜಯ ಗ್ಯಾರೇಜ್ ಮುಖಾಂತರ ಓಟಿ ರಸ್ತೆ ಮುಖಾಂತರ ನಾವು ಅವ್ರ ಮನೆಗೆ ತೊಗೊಂಡೋಗಿ ಅವ್ರ ಮನೇಲಿ ಅವರ ವಿಧಿವಿಧಾನಗಳು ಏನಿದ್ದಾವೆ ಅವ್ರ ಪದ್ಧತಿ ಎಲ್ಲ ಮಾಡಿದ ನಂತರ ಅಲ್ಲಿಂದ BB ರಸ್ತೆ ಮುಖಾಂತರ ನಾವು ರೋಟರಿ ಸೀತಾಗಾರಕ್ಕೆ ಶವವನ್ನು ತಗೊಳ್ತೀವಿ.
ಓಕೆ, ಅಲ್ಲಿ ಸ್ಥಳೀಯರು ಮಾತಾಡಿದ್ರು ಅಂತ ಅನ್ಸುತ್ತೆ. ಆರೋಪ ಮಾಡ್ತಿದ್ರು, ಪ್ಲಾನ್ ಮಾಡಿ ಮಾಡಿ, ಅಂದ್ರೆ ಪೂರ್ವ ನಿಯೋಜಿತ ಕೃತ್ಯ, 6 ತಿಂಗಳು, 8 ತಿಂಗಳು, 1 ವರ್ಷ ಈ ಥರ ಮಾಡಿ ಮಾಡಿ, ಮೂಡಿಗೆರೆಲೊಬ್ರು, ಇಲ್ಲೊಬ್ರು, ಅಲ್ಲೊಬ್ರು, ಈ ಥರ ಪ್ಲಾನ್ ಮಾಡಿ ಮಾಡಿ ಟಾರ್ಗೆಟ್ ಮಾಡಿ ಹಿಂದೂ ಹುಡುಗರನ್ನ ಯಾರು ಮುಂಚೂಣಿಯಲ್ಲಿದ್ದಾರೆ ಅವ್ರನ್ನ ಈ ಥರ ಮರ್ಡರ್ ಮಾಡ್ತಿದ್ದಾರೆ. ನಮಗೂ ಒಂದು ಸಂಯಮ ಇರುತ್ತೆ, ನಾವು ಕೂಡ ಫೀಲ್ಡ್ಗೆ ಇಳಿತೀವಿ, ಇದಕ್ಕೆ ಇಮಿಡಿಯೇಟಾಗಿ ಆಕ್ಷನ್ ಆಗಬೇಕು, ಮುಂದಿನ ಕಟ್ ಆಗಬೇಕು, ಅಂದರೆ ಈ ಥರದ್ದು ಯಾವುದು ನಡೀದೇ ಇರೋ ಥರ ಆಗಬೇಕು, ಇಲ್ಲಾಂದರೆ ನಾವು ಕೂಡ ನಮಗೂ ರೋಷಾವೇಶ ಇದೆ, ನಾವು ಮಾಡ್ತೀವಿ ಅನ್ನೋದ್ರ ಮೆಗ್ಗಾನ್ ಆಸ್ಪತ್ರೆ ಹತ್ರ ಸ್ಥಳೀಯರು ಮತ್ತು ಅವ್ರ ಕಡೆಯವರೆಲ್ಲ ಮಾತಾಡ್ತಿದ್ರು. ಮತ್ತೊಂದು ಕಡೆ ಶವಾಗಾರದ ಮುಂದೆ ಪೋಸ್ಟ್ ಮಾರ್ಟಮ್ ಆದಮೇಲೆ ಬಾಡಿ ಹಸ್ತಾಂತರ ಮಾಡ್ತಾರೆ, ಅವರ ಕುಟುಂಬದವರೆಲ್ಲ ಇದ್ದಾರೆ, ನೂರಾರು ಗಟ್ಟಲೆ ಕಾರ್ಯಕರ್ತರು ಇದ್ದಾರೆ, ಸಾವಿರಕ್ಕಿದ್ರೂ ಕೂಡ ಆಶ್ಚರ್ಯ ಇಲ್ಲ. 144 ಸೆಕ್ಷನ್ ಜಾರಿಯಲ್ಲಿದೆ, ನಿಷೇಧಾಜ್ಞೆ ಇದೆ, ಅಷ್ಟೇ ಸಂಖ್ಯೆಯಲ್ಲಿ ಪೊಲೀಸರು ಇದ್ದಾರೆ. ಇಡೀ shivamogga ಬಿಗುವಿನ ವಾತಾವರಣ. ನಿನ್ನೆ ರಾತ್ರಿ 9:30 10 ಗಂಟೆ ಸುಮಾರಿಗೆ ನಡೆದಂತಹ ಬರ್ಬರ ಹತ್ಯೆ. ಬಜರಂಗ ದಳದ ಹುಡುಗ ಬಹಳ ಮುಂಚೂಣಿಯಲ್ಲಿ ಹಿಂದೂಪರ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಂತಹ ಒಬ್ಬ ಹುಡುಗ, ಆತನ ಹೆಸರು ಹರ್ಷ.
ಕೆಲವೊಂದು ದಿವಸ ಇದು.
24, 25, 26 ವರ್ಷ ಆ ರೇಂಜಲ್ಲಿದ್ದಾನೆ ಆ ಹುಡುಗ. ಟೀ ಕುಡಿಯೋಕೆ ನಿಂತಂಥ ಹುಡುಗನ ಪೆಟ್ರೋಲ್ ಬಂಕ್ ಹತ್ರ ಇಮಿಡಿಯೇಟ್ ಆಗಿ ಬರ್ತಾರೆ, ಚಾಕುಯಿಂದ ಮತ್ತೊಂದು ಮಾರಕಾಸ್ತ್ರಗಳಿಂದ ಕೊಚ್ತಾರೆ, ಕೊಲೆ ಮಾಡ್ತಾರೆ, ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಒಬ್ಬನನ್ನ ಈಗ ಆರೋಪಿ ಅಂತ ಅರೆಸ್ಟ್ ಅಂದ್ರೆ ಕರ್ಕೊಂಡೋಗಿದ್ದಾರೆ, ಎನ್ಕ್ವೈರಿ ಮಾಡ್ತಿದ್ದಾರೆ, ಗೊತ್ತಾಗ್ಬೇಕಷ್ಟೇ ಎಕ್ಸಾಕ್ಟಾಗಿ ಯಾರಾತ, ಏನು ಮಾಡಿದ್ರು, ಈ ಟಾರ್ಗೆಟ್ ಆಗೋಕೆ ಏನು ರೀಸನ್ ಇತ್ತು, ಆತನ ಹೊಡೆದು ಮುಗಿಸೋದಕ್ಕೆ ಬೇರೆ ಎಲ್ಲಾರು ಯಾರ್ದಾದ್ರು ಕುಮ್ಮಕ್ಕಿತ್ತ, ಈ ಥರದ್ದು. ಈ ನಡುವೆ ರಾಜಕಾರಣಿಗಳು ಅಫ್ಕೋರ್ಸ್ ಒಂದಷ್ಟು ಅವರ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಗೃಹ ಸಚಿವರಂತೂ ಕಾನ್ಫಿಡೆಂಟ್ ಆಗಿದ್ದಾರೆ, ಇಮಿಡಿಯೇಟ್ ಆಗಿ ಹೆಡೆಮುರಿ ಕಟ್ತೀವಿ ನಾವು ಅಂತ. ಇನ್ನು ಬೇರೆ ಬೇರೆ ಗಾಂಜಾಯಿಂದ ಹಿಡಿದು ಬೇರೆ ಬೇರೆ ಆಯಾಮದಲ್ಲೂ ಕೂಡ ತಮ್ಮದೇ ಆದಂತಹ ಆರೋಪಗಳನ್ನು ಮಾಡ್ತಿದ್ದಾರೆ ನಾಯಕರು. ಇದಿಷ್ಟು shivamoggaದ ಹರ್ಷ ಕೊಲೆಗೆ ಸಂಬಂಧಪಟ್ಟಾಗೆ ನಡೀತಿರುವಂತಹ ಬೆಳವಣಿಗೆಗಳು.
ಯಾವುದೇ ಸರ್ಕಾರದ ನಿಯತ್ತಿಂದ ಕೆಲಸ ಮಾಡಬೇಕಲ್ಲ ಅವರು. ಯಾವ ಸರ್ಕಾರ ಇದ್ರೇನ್ರಿ?
ನ್ಯೂಸ್ ಮುಂದುವರಿತ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗಿ.